ಶಿಕ್ಷಕರೇ ಕನ್ಯಾ ರಾಶಿಯ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಈ ವಿಡಿಯೋದಲ್ಲಿ ಬಹಳಷ್ಟು ಮಾಹಿತಿಗಳನ್ನ ನೀವು ತಿಳ್ಕೊತೀರಿ ಏನು ಈ ವರ್ಷ ನಿಮ್ಮ ವೃತ್ತಿ ಜೀವನ ಯಾವ ತರ ಇರುತ್ತೆ ನಿಮ್ಮ ಆರ್ಥಿಕತೆ ಯಾವ ರೀತಿ ಸುಧಾರಣೆ ಆಗ್ಬೋದು ನಿಮ್ಮ ಆರೋಗ್ಯದ ಬಗ್ಗೆ ನೀವು ಯಾವ ರೀತಿ ಕಾಳಜಿಯನ್ನು ತೆಗೆದುಕೊಳ್ಳಬೇಕು ನಿಮ್ಮ ಸಂಬಂಧಗಳು ನಿಮ್ಮ ಪ್ರೇಮ ಜೀವನ ನಿಮ್ಮ ಕೌಟುಂಬಿಕ ಜೀವನ ಯಾವ ಯಾವ ರೀತಿ ಇರುತ್ತೆ ನಿಮ್ಮ ಸಾಮಾಜಿಕ ಜೀವನ ಯಾವ ತರ ಇರುತ್ತೆ ವಿದ್ಯಾರ್ಥಿಗಳಿಗೆ ಏನು ಒಂದು ಫಲ ಸಿಗ್ತಾ ಇದೆ ಮತ್ತೆ ನಿಮ್ಮ ಅದೃಷ್ಟದ ತಿಂಗಳುಗಳು ಯಾವುದು ಜೊತೆಗೆ ನಿಮ್ಮ ಈ ವರ್ಷದ ಪರಿಹಾರಗಳು ಏನು ಅನ್ನುವಂತಹ ಇಷ್ಟೆಲ್ಲ ಅದ್ಭುತವಾದ ಮಾಹಿತಿ ನಿಮ್ಮ ಸಮಯ ಹಾಳು ಮಾಡದೆ ನಿಮಗೆ ಮಾಹಿತಿಯನ್ನ ಕೊಡುವಂಥದ್ದು ಹಾಗಿದ್ರೆ ಈ ಒಂದು ವರ್ಷದಲ್ಲಿ ಗ್ರಹಗಳ ಒಂದಿಷ್ಟು ಬದಲಾವಣೆಗಳನ್ನ ನಾವು ನೋಡ್ಬೇಕಲ್ವಾ ಗ್ರಹಗಳ ಬದಲಾವಣೆ ನೋಡೋದಾದ್ರೆ ಜೂನು ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಲ್ಲಿ ಗುರು ಮಿಥುನ್ ರಾಶಿಯಿಂದ ಕಟಕ ರಾಶಿಗೆ ಬರ್ತಾರೆ ಅಕ್ಟೋಬರ್ನಲ್ಲಿ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ಬರ್ತಾರೆ ಇನ್ನು ಡಿಸೆಂಬರ್ನಲ್ಲಿ ಗುರು ವಕ್ರಿಯನಾಗುವಂಥದ್ದು ಶನಿ ಮೀನ್ ರಾಶಿಯಲ್ಲೇ ಇರ್ತಾರೆ ರಾಹು ಎರಡು ಸಾವಿರದ ಇಪ್ಪತ್ತಾರು ಆರಂಭದಿಂದಲೇ ನಿಮಗೆ ಕುಂಭರಾಶಿಯಲ್ಲಿರ್ತಾರೆ ನಂತರ ಡಿಸೆಂಬರ್ನಲ್ಲಿ ಮಕರ ರಾಶಿಗೆ ಬರ್ತಾರೆ ಅದೇ ರೀತಿಯಾಗಿ ಕೇತು ಕೂಡ ಇಪ್ಪತ್ತಾರು ಆರಂಭದಿಂದಲೇ ನಿಮಗೆ ಸಿಂಹ ರಾಶಿಯಲ್ಲಿರ್ತಾರೆ ಕೇತು ತದನಂತರ ಡಿಸೆಂಬರ್ನಲ್ಲಿ ಕಟಕ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು ಒಂದಿಷ್ಟು ಗುರು ಶನಿ ರಾಹುಕೇತುಗಳ ಒಂದಿಷ್ಟು ಗ್ರಹಗಳ ಬದಲಾವಣೆಗಳು ಇನ್ನು ಇದರ ಪರಿಣಾಮವಾಗಿ ನಿಮ್ಮ ಜೀವನದ ಮೇಲೆ ಯಾವ ರೀತಿ ಒಂದು ಪರಿಣಾಮವನ್ನು ಕೊಡ್ತದೆ ಅನ್ನುವಂಥದ್ರ ಬಗ್ಗೆ ಸವಿಸ್ತಾರವಾಗಿ ಇಲ್ಲಿ ಮಾಹಿತಿಯನ್ನು ತಿಳಿಸುವಂಥದ್ದು ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟು ನೀವು ಇವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ ವೀಕ್ಷಕರೇ ಎರಡು ಸಾವಿರದ ಇಪ್ಪತ್ತಾರು ರಾಶಿಯವರಿಗೆ ಬಹಳ ಮುಖ್ಯವಾಗಿ ವೃತ್ತಿಜೀವನದ ಬಗ್ಗೆ ನೋಡೋದಾದರೆ ಬಹಳಷ್ಟು ಸವಾಲುಗಳ ಜೊತೆಯಲ್ಲಿ ಒಂದು ಒಳ್ಳೆಯ ಫಲಿತಾಂಶಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ ಕಠಿಣವಾಗಿರತಕ್ಕಂಥ ಪರಿಶ್ರಮ ಏಕಾಗ್ರತೆಯಿಂದ ನಿಮ್ಮ ಗುರಿಗಳನ್ನು ಸಾಧಿಸುವಂಥದ್ದಕ್ಕೆ ಪ್ರಯತ್ನ ಪಡಬೇಕು ನೀವು ಸ್ವಂತ ಬುದ್ಧಿ ಸ್ವಂತ ಆಲೋಚನೆಯಿಂದ ಇರಬೇಕು ನೀವು ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೆ ನೀವು ಕಟಿಬದ್ಧವಾಗಿರಬೇಕು ಮತ್ತು ಹೆಚ್ಚಿನ ಶ್ರಮ ವಹಿಸಿ ನೀವು ಕೆಲಸವನ್ನು ಮಾಡಬೇಕು ಇನ್ನು ಉದ್ಯೋಗದಲ್ಲಿದ್ದವರಿಗೆ ಬಡ್ತಿ ಸಿಗುವಂತಹ ಸಾಧ್ಯತೆ ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿರುವಂಥವರಿಗೆ ಬಡ್ತಿ ಸಿಗುವಂತಹ ಸಾಧ್ಯತೆಗಳಿದೆ ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗಿ ಉದ್ಯೋಗ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಆದರೆ ಕೆಲಸದ ಸ್ಥಳದಲ್ಲಿ ಬಹಳಷ್ಟು ಬದಲಾವಣೆಗಳು ಸ್ವಲ್ಪ ಜವಾಬ್ದಾರಿಗಳು ಮತ್ತೆ ಸ್ವಲ್ಪ ಹೆಚ್ಚಿನ ಒತ್ತಡಗಳು ಮತ್ತೆ ಹೆಚ್ಚಿನ ಸವಾಲುಗಳು ನಿಮಗೆ ಕಂಡು ಬರುವಂತದ್ದು ಇದನ್ನ ನೀವು ಯಾವ ರೀತಿ ನಿಭಾಯಿಸ್ಬೇಕು ಅಂತಂದ್ರೆ ಅತ್ಯಂತ ತಾಳ್ಮೆ ವಿವೇಚನೆಯಿಂದ ಪರಿಸ್ಥಿತಿಯನ್ನ ಸರಿಯಾಗಿ ನಿಭಾಯಿಸುವಂತಹ ಪ್ರಯತ್ನವನ್ನ ಮಾಡಿದ್ರೆ ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳ ಅದ್ಭುತವಾಗಿರತಕ್ಕಂತ ಯಶಸ್ಸು ಫಲ ಸಿಗುವಂತ ಸಾಧ್ಯತೆಗಳಿದೆ ಇನ್ನು ಆರ್ಥಿಕವಾಗಿ ನೀವು ಈ ವರ್ಷದಲ್ಲಿ ಏನೆಲ್ಲ ಬದಲಾವಣೆಗಳು ಕಾಣಬಹುದು ಅನ್ನುವಂಥದ್ದು ನೋಡಿದ್ರೆ ನೋಡಿ ಈ ವರ್ಷದ ಆರಂಭದಲ್ಲಿ ಸ್ವಲ್ಪ ಹಣಕಾಸಿನಲ್ಲಿ ಏರಿಳಿತಗಳು ಕಂಡುಬರುವಂಥ ಸಾಧ್ಯತೆಗಳಿದೆ ಅನಿರೀಕ್ಷಿತವಾಗಿರತಕ್ಕಂಥ ಖರ್ಚುಗಳಾಗುವಂಥದ್ದು ಇನ್ನು ಈ ಸ್ವಲ್ಪ ಹಣಕಾಸಿನ ನಿರ್ವಹಣೆಯಲ್ಲಿ ಬಹಳ ಎಚ್ಚರಿಕೆಯಿಂದ ನೀವು ಇರುವಂಥದ್ದು ಬಹಳ ಮುಖ್ಯ ಅನಗತ್ಯವಾಗಿರತಕ್ಕಂಥ ಖರ್ಚುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು ಇನ್ನು ಬಜೆಟ್ ಹಾಕಿಕೊಂಡು ಮುಂದುವರಿಯುವಂಥದ್ದು ಬಹಳ ಮುಖ್ಯ ಈ ಸಾಲ ಸೂಲ ಮಾಡಿ ಮಾಡುವಂಥದ್ದು ರಿಸ್ಕನ್ನು ಜಾಸ್ತಿ ಮೈಮೇಲೆ ಎಳೆದುಕೊಳ್ಳುವಂಥದ್ದು ಈ ರೀತಿ ಮಾಡಬಾರ್ದು ಆದರೆ ಈ ವರ್ಷದ ಉತ್ತರಾರ್ಧದಲ್ಲಿ ಹಣಕಾಸಿನ ಪರಿಸ್ಥಿತಿ ತುಂಬ ಆಗುವಂಥದ್ದಿದೆ ಹೂಡಿಕೆಗಳು ಅಥವಾ ವ್ಯವಹಾರಗಳಿಂದ ಲಾಭದ ಸಾಧ್ಯತೆಗಳು ಜಾಸ್ತಿ ಆಗುವಂಥದ್ದು ದೀರ್ಘಾವಧಿಯ ಹೂಡಿಕೆಗಳು ಹೆಚ್ಚು ಪ್ರಯೋಜನವನ್ನು ನಿಮಗೆ ತಂದುಕೊಡುವಂಥದ್ದು ಆರ್ಥಿಕ ಸ್ಥಿತಿಯಲ್ಲೂ ಕೂಡ ನಿಮಗೆ ಅದ್ಭುತವಾಗಿರತಕ್ಕಂಥ ಪರಿಹಾರಗಳು ನಿಮಗೆ ಕಂಡು ಬರತಕ್ಕಂಥದ್ದು ಇನ್ನು ನಿಮ್ಮ ಸಂಬಂಧಗಳು ನಿಮ್ಮ ಪ್ರೇಮ ಜೀವನ ಯಾವ ಥರ ಇರುತ್ತೆ ಅಂತ ನೋಡಿದ್ರೆ ನೋಡಿ ಈ ಕೌಟುಂಬಿಕ ಸಂಬಂಧಗಳು ಅಥವಾ ಸ್ವಲ್ಪ ಸುಧಾರಿಸುವಂಥ ಸಾಧ್ಯತೆಗಳಿದೆ ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಒಂದು ಬಾಂಧವ್ಯ ಇದೆಯೆಲ್ಲ ಹೆಚ್ಚಾಗುವಂಥ ಸಾಧ್ಯತೆಗಳಿದೆ ಸಂಗಾತಿಯೊಂದಿಗೆ ಉತ್ತಮವಾಗಿರತಕ್ಕಂತ ಸಾಮರಸ್ಯ ಇದೆ ಅದು ಹೊಂದಾಣಿಕೆ ಮಾಡಿಕೊಂಡು ಹೋದರೆ ಇನ್ನೂ ಸಂತೋಷವಾಗಿರಲಿಕ್ಕೆ ಅವಕಾಶ ಸಿಗುತ್ತೆ ಕೆಲವು ಸಮಯಗಳಲ್ಲಿ ಈ ಪಾಲುದಾರಿಕೆ ವ್ಯವಹಾರಗಳು ಅಂದರೆ ಕುಟುಂಬದಲ್ಲಿ ಅಥವಾ ನಿಮ್ಮ ಬಂಧುತ್ವದಲ್ಲಿ ಪಾಲುದಾರರಿಂದ ಕೆಲಸ ಮಾಡುವಂಥದ್ದು ಪಾಲುದಾರಿಕೆ ಪಾರ್ಟ್ನರಿಂದ ಬಿಸ್ನೆಸ್ ಮಾಡೋದು ಬೇಡ ಸ್ವಲ್ಪ ಏನೇ ಇದ್ರೂ ಸ್ವತಂತ್ರವಾಗಿ ಮಾಡಿ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ರೂ ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋಗುವಂತ ಸಾಧ್ಯತೆಗಳು ತುಂಬ ಸ್ಪಷ್ಟವಾಗಿದೆ ಆದರೆ ಅವುಗಳನ್ನು ಕೆಲವೊಂದು ಸಮಸ್ಯೆಗಳು ಬಂದಾಗ ಸ್ವಲ್ಪ ಮಾತುಕತೆಯ ಮೂಲಕ ಸರಿಯಾಗಿ ಅದನ್ನು ನಿಭಾಯಿಸುವಂತ ಪ್ರಯತ್ನವನ್ನು ಮಾಡ್ಕೋಬೇಕಾಗುತ್ತೆ ಇನ್ನು ಈ ಸಾಮಾಜಿಕ ಜೀವನ ಯಾವ ಥರ ಇರುತ್ತೆ ನೋಡಿ ಆತ್ಮವಿಶ್ವಾಸದಿಂದ ಕೂಡಿರುತ್ತೆ ಸಮಾಜದಲ್ಲಿ ನಿಮ್ಮದೇ ಆದಂತ ಒಂದು ಗೌರವ ಇರುತ್ತೆ ನಿಮ್ಮದೇ ಆದಂತ ಒಂದು ಮನ್ನಣೆ ಇರುತ್ತೆ ಸಮಾಜದಲ್ಲಿ ಜಾಸ್ತಿ ಗೌರವ ಇರುತ್ತೆ ಮಕ್ಕಳು ನಿಮಗೆ ಹೆಮ್ಮೆ ತರುವಂತ ಸಾಧ್ಯತೆ ಇದೆ ಮನೆಯ ಅಲಂಕಾರಕ್ಕಾಗಿ ಅಥವಾ ವೈಭವದ ವಸ್ತುಗಳ ಮೇಲೆ ಖರ್ಚು ಮಾಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಒಂದು ವರ್ಷದಲ್ಲಿ ನಿಮಗೆ ಆರೋಗ್ಯ ಬಹಳ ಮುಖ್ಯವಾಗಿರುವಂತದ್ದು ಇದು ಬೇಕು ನೀವು ಮೆಂಟಲಿ ಫಿಸಿಕಲಿ ಯಾವ ರೀತಿ ಫಿಟ್ ಆಗ್ತೀರಿ ಅನ್ನೋದು ತುಂಬಾ ಮುಖ್ಯ ಆರೋಗ್ಯದ ಬಗ್ಗೆ ಏನ್ ಸಲಹೆ ಇದೆ ಏನ್ ಎಚ್ಚರಿಕೆ ಇದೆ ಜೊತೆಗೆ ವಿದ್ಯಾರ್ಥಿಗಳ ಜೀವನ ಯಾವ ತರ ಇರುತ್ತೆ ಅದೃಷ್ಟದ ತಿಂಗಳುಗಳು ಯಾವುದು ಉತ್ತಮವಾದ ಪರಿಹಾರಗಳು ಯಾವುದು ಈಗ ವಿಡಿಯೋ ಸ್ಟಾರ್ಟ್ ಆಗಿದೆ ಬಹಳ ಅದ್ಭುತವಾದ ಮಾಹಿತಿ ತಿಳಿಯೋ ತಿಳಿಯೋದಿದೆ ತಾವು ವಿಡಿಯೋ ಸ್ಟಾರ್ಟ್ ಮಾಡೋದ್ಕಿಂತ ಮುಂಚೆ ಒಂದು ವಿಡಿಯೋ ಬರ್ತಾ ಇದೆ ಚಿಕ್ಕದಾದ ನೋಡ್ಕೊಂಡ್ಬನ್ನಿ ಪ್ರಿಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ವೀಕ್ಷಕರೇ ಈ ಒಂದು ಜನ್ಮ ಜಾತಕ ಫಲ ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣ ಜನ್ಮ ಜಾತಕ ನಿಮ್ಮದೇ ಒಬ್ಬರದೇ ಫಲ ಆಗಿರ್ತದೆ ಎಷ್ಟು ಅದ್ಭುತವಾದ ಫಲ ಇದೆ ಇದು ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದರೆ ಅದರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಹಾಗಾಗಿ ಜೆ ಬಿ ಪ್ರೊಡೆಕ್ಷನ್ಸ್ ಅವರು ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾ ವೀಕ್ಷಕರೇ ಭಾಳ ವಿಶೇಷವಾಗಿ ವಿದ್ಯಾರ್ಥಿಗಳು ಈ ಒಂದು ವರ್ಷದಲ್ಲಿ ಮಿಶ್ರ ಫಲಿತಾಂಶವನ್ನು ಸಿಗುವಂಥ ಸಾಧ್ಯತೆ ಇದೆ ಆದರೆ ಕಠಿಣ ಪರಿಶ್ರಮ ಏನಾದರೂ ಪಟ್ಟರೆ ಹೆಚ್ಚಿನ ಅಂಕಗಳು ಹೆಚ್ಚಿನ ಸಾಧನೆಗಳನ್ನು ಮಾಡುವಂಥ ಸಾಧ್ಯತೆ ಇದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಕ್ಕಂಥವರಿಗೆ ಉತ್ತಮವಾಗಿರತಕ್ಕಂಥ ಒಂದು ಫಲಿತಾಂಶ ಈ ಒಂದು ವರ್ಷದಲ್ಲಿ ಸಿಗುವಂಥದ್ದು ಹೊಸ ವಿಷಯಗಳನ್ನು ಕಲಿಯುವಂಥದ್ದಕ್ಕೆ ಒಳ್ಳೆಯ ಅವಕಾಶ ಇದು ಅಂತ ಹೇಳ್ಬೋದು ಇನ್ನು ಈ ಒಂದು ವರ್ಷದಲ್ಲಿ ನಿಮಗೆ ಈ ಆರೋಗ್ಯದ ಬಗ್ಗೆ ಯಾವ ರೀತಿ ಒಂದು ಎಚ್ಚರಿಕೆಯನ್ನು ವಹಿಸಬೇಕು ಅಂತಂದರೆ ನೋಡಿ ಅತಿಯಾದ ಕೋಪ ಒಳ್ಳೆಯದಲ್ಲ ಆರೋಗ್ಯದ ಮೇಲೆ ಬಹಳ ಪರಿಣಾಮಗಳು ಬೀಳುತ್ತವೆ ಅತಿಯಾದ ಆಲಸ್ಯ ಕೂಡ ಒಳ್ಳೆಯದಲ್ಲ ಅದನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಕೋಪ ನಿಯಂತ್ರಣದಲ್ಲಿ ಇಟ್ಕೋಬೇಕು ಆಲಸ್ಯತನ ಕೆಲಸದ ಮೇಲೆಯೋ ಅಥವಾ ನಿಮ್ಮ ಜವಾಬ್ದಾರಿಗಳ ಮೇಲೆ ಇರುವಂತಹ ಆಲಸ್ಯತನವನ್ನು ಬಿಡಬೇಕಾಗುತ್ತೆ ಇದು ನಿಮ್ಮ ವೈ ದೈಹಿಕ ಅಥವಾ ಮಾನಸಿಕ ಅಥವಾ ಸಾಮಾಜಿಕ ಜೀವನದ ಮೇಲೆ ಬಹಳಷ್ಟು ಪರಿಣಾಮಗಳು ಬೀಳ್ತವೆ ಇನ್ನು ನಿಮಗೆ ಯೋಗ ಮಾಡುವಂಥದ್ದು ಧ್ಯಾನ ಮಾಡುವಂಥದ್ದು ಉತ್ತಮ ಜೀವನ ಶೈಲಿಯನ್ನು ಅನುಸರಿಸುವುದರಿಂದ ಮನಸ್ಸಿಗೆ ಶಾಂತಿಯನ್ನು ಕಾಪಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಇನ್ನು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುವಂಥದ್ದು ಅಷ್ಟೇ ಕಾಣ್ತಾ ಇದೆ ಈ ಕೆಮ್ಮು ದಮ್ಮು ನೆಗಡಿ ಜ್ವರ ಪ್ರತಿಯೊಬ್ಬರಿಗೂ ಇರಲೇಬೇಕು ಆದರೆ ದೊಡ್ಡದಾಗಿರ್ತಕ್ಕಂಥ ಆರೋಗ್ಯ ಸಲಹೆಗಳು ಏನೂ ಇಲ್ಲ ಆದರೆ ಬೇಸಿಕ್ಕಾಗಿ ನೀವು ಎಚ್ಚರಿಕೆ ಮಾಡಬೇಕಾಗಿರ್ತಕ್ಕಂಥ ಅಂಶಗಳ ಬಗ್ಗೆ ಹರಿಸಿದ್ರೆ ಸಾಕು ನಿಮ್ಮ ಆರೋಗ್ಯ ಅದ್ಭುತವಾಗಿರುತ್ತೆ ಅನ್ನುವಂಥದ್ದು ನೀವು ಈ ಒಂದು ವರ್ಷದಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಇನ್ನು ಅದ್ಭುತವಾಗಿ ಈ ಒಂದು ವರ್ಷದಲ್ಲಿ ನಿಮಗೆ ಅದೃಷ್ಟವಾಗಿರತಕ್ಕಂಥ ತಿಂಗಳು ಯಾವುದು ಲಕ್ಕಿ ತಿಂಗಳುಗಳು ಯಾವುದು ಅಂತ ನೋಡಿದ್ರೆ ನೋಡಿ ಮಾರ್ಚು ಏಪ್ರಿಲ್ ಈ ತಿಂಗಳಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳಷ್ಟು ಪ್ರಗತಿಯನ್ನು ಕಾಣುವಂಥ ಸಾಧ್ಯತೆಗಳಿದೆ ಹೊಸ ಅವಕಾಶಗಳು ನಿಮಗೆ ಸಿಗುವಂಥದ್ದು ಹೆಚ್ಚಿನ ಒಂದು ಕಠಿಣ ಪರಿಶ್ರಮಕ್ಕೆ ತಕ್ಕಂತ ಒಂದು ಫಲ ಸಿಗುವಂಥ ಸಾಧ್ಯತೆಗಳಿದೆ ಅಂದರೆ ನೀವು ಏನು ಎಫರ್ಟ್ ಹಾಕಿರ್ತೀರಿ ಅದಕ್ಕೆ ಪ್ರತಿಯಾಗಿ ನಿಮಗೇನು ಫಲ ಸಿಗಬೇಕಾಗಿದೆ ಆ ಒಂದು ಫಲ ನಿಮಗೆ ಈ ಒಂದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಿಮ್ಗೆ ಸಿಗುವಂಥದ್ದು ಇನ್ನು ನಿಮಗೆ ಇನ್ನು ಉಳಿದಿರುವಂತಹ ಅದೃಷ್ಟ ಯಾವುದು ಅಂತ ನೋಡಿದ್ರೆ ಜುಲೈ ಮತ್ತು ಆಗಸ್ಟ್ ಜುಲೈ ಮತ್ತು ಆಗಸ್ಟ್ ತಿಂಗಳು ಬಹಳಷ್ಟು ಆರ್ಥಿಕವಾಗಿ ಬಲಗೊಳ್ಳುವಂತಹ ಒಂದು ತಿಂಗಳು ಹೂಡಿಕೆಯಲ್ಲಿ ಬಹಳಷ್ಟು ಲಾಭ ಸಿಗುತ್ತೆ ವ್ಯವಹಾರಗಳಿಂದ ಲಾಭಗಳಾಗುವಂತಹ ಸಾಧ್ಯತೆ ಇದೆ ಕೌಟುಂಬಿಕ ಜೀವನದಲ್ಲಿ ಬಹಳಷ್ಟು ಸಂತೋಷ ಸುಖ ಶಾಂತಿ ನೆಮ್ಮದಿಯನ್ನ ಪಡ್ಕೊಳ್ಳುವಂಥ ಅವಕಾಶಗಳು ನಿಮಗೆ ಇಲ್ಲಿ ಕಂಡು ಇನ್ನು ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳು ಕೂಡ ನಿಮಗೆ ಅದೃಷ್ಟವನ್ನು ತಂದು ಕೊಡ್ತಕ್ಕಂತಹ ತಿಂಗಳುಗಳು ಈ ತಿಂಗಳಲ್ಲಿ ನಿಮ್ಮ ವೈವಾಹಿಕ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಕಂಡು ಬರುತ್ತೆ ಹೊಸ ಸಂಬಂಧಗಳು ರೂಪುಗೊಳ್ಳುವಂತಹ ಸಾಧ್ಯತೆಗಳಿದೆ ಪ್ರಸ್ತುತ ಸಂಬಂಧಗಳು ಕೂಡ ಬಲಗೊಳ್ಳುವಂತಹ ಸನ್ನಿವೇಶ ಇದೆ ಆರೋಗ್ಯವು ಕೂಡ ಬಲಗೊಳ್ಳುವಂತಹ ಸಾಧ್ಯತೆಗಳು ನಿಮಗೆ ಈ ಒಂದು ಆರು ಲಕ್ಕಿ ತಿಂಗಳಲ್ಲಿ ನಿಮಗೆ ಕಂಡು ಇನ್ನು ನಿಮಗೆ ಅನೇಕ ಸವಾಲುಗಳು ಈ ವರ್ಷದಲ್ಲಿ ಇರೋದ್ರಿಂದ ಪರಿಹಾರಗಳು ಬಹಳ ಮುಖ್ಯವಾಗಿ ಬೇಕಾಗತ್ತೆ ಈ ಪರಿಹಾರಗಳನ್ನ ಸುಲಭವಾದ ಪರಿಹಾರಗಳನ್ನ ಮಾಡಿಕೊಂಡ್ರೆ ನಿಮಗೆ ಅದ್ಭುತವಾದ ಫಲಿತಾಂಶ ಸಿಗುವಂತ ಸನ್ನಿವೇಶಗಳಿದೆ ಆ ಒಂದು ಪರಿಹಾರಗಳು ಯಾವುದು ಅನ್ನೋದ್ರ ಬಗ್ಗೆ ನೀವು ಗಮನ ಕೊಟ್ಟು ಕೇಳಲೇಬೇಕಾಗುತ್ತೆ ಅದನ್ನು ತಿಳಿಸೋದ್ಕಿಂತ ಮುಂಚೆ ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ ಈ ವಿಡಿಯೋ ಅಡ್ವಾನ್ಸ್ ಆಗಿ ಹಾಕಿರೋ ಉದ್ದೇಶ ನೀವು ಸ್ವಲ್ಪ ಪ್ರಿಪ್ರೇಷನ್ ಚೆನ್ನಾಗಾಗ್ಲಿ ಆಗಲಿ ಈ ಎರಡು ಸಾವಿರದ ಇಪ್ಪತ್ತಾರು ಒಳ್ಳೆ ರೀತಿಯಲ್ಲಿ ಸಕ್ಸಸ್ಫುಲ್ ಆಗಿ ಆಗಲಿ ಅನ್ನುವಂಥ ಕಾರಣಕ್ಕಾಗಿ ಅಡ್ವಾನ್ಸ್ ಆಗಿ ಹಾಕಿದ್ದೀವಿ ಈ ವಿಡಿಯೋ ಹೇಗನ್ನಿಸ್ತಾನುವಂಥದ್ದು ಕಾಮೆಂಟ್ ಮಾಡಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿ ವಿಡಿಯೋದ ಕೆಳಗಡೆ ಹನ್ನೆರಡು ರಾಶಿಯವರ ವಿಡಿಯೋಗಳು ಸಿಗ್ತವೆ ಅಲ್ಲೂ ಕೂಡ ನೋಡ್ಕೊಳ್ಳಿ ಬನ್ನಿ ಹಾಗಿದ್ರೆ ಪರಿಹಾರವನ್ನು ಏನ್ ಮಾಡ್ಕೋಬೇಕಂತಂದ್ರೆ ನೋಡಿ ಶುಕ್ರವಾರದಂದು ಉಪವಾಸ ಮಾಡುವಂಥದ್ದು ಶುಕ್ರವಾರದಂದು ಉಪವಾಸ ಮಾಡ್ತಕ್ಕಂಥದ್ರಿಂದ ನಿಮ್ಮ ಜೀವನದಲ್ಲಿ ಸಮತೋಲನ ಒಂದು ಸಾಮರಸ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಪ್ರಯತ್ನ ಮಾಡಿ ಉಪವಾಸ ಅಂತಂದ್ರೆ ಕಂಪ್ಲೀಟ್ ಆಗಿ ಉಪವಾಸ ಎಲ್ಲ ಒಂದೇ ಹೊತ್ತು ಊಟ ಮಾಡುವಂಥ ಪ್ರಯತ್ನವನ್ನು ಮಾಡಿಕೊಂಡ್ರೆ ಆ ಒಂದು ದೇವರ ಹೆಸರಿನಿಂದ ನೀವು ಹಣ್ಣು ಹಾಲು ಗಂಜಿ ಈ ರೀತಿಯಾಗಿರ್ತಕ್ಕಂಥದ್ದನ್ನ ಪದಾರ್ಥಗಳನ್ನು ತೆಗೆದುಕೊಳ್ಳಿ ನಿಮಗೆ ಮೆಂಟಲಿ ಫಿಟ್ ಇದ್ರೆ ಖಂಡಿತ ಉಪವಾಸಕೃತ ಮಾಡಿದ್ರೆ ಒಳ್ಳೆ ಒಂದು ಫಲ ಸಿಗುತ್ತೆ ಇನ್ನು ಹಸುವಿಗೆ ಆಹಾರವನ್ನು ನೀಡುವಂಥದ್ದು ಹಸುವಿಗೆ ಹಸಿರು ಹುಲ್ಲು ಅಥವಾ ಆಹಾರ ನೀಡುವಂಥದ್ರಿಂದ ನಿಮ್ಮ ಹಣಕಾಸಿನ ಸ್ಥಿತಿ ಬಹಳಷ್ಟು ಪ್ರಗತಿ ಕಾಣುವಂತಹ ಸನ್ನಿವೇಶಗಳು ಈ ಒಂದು ವರ್ಷದಲ್ಲಿ ಕಂಡು ಏನು ಇನ್ನು ಶನಿವಾರದಂದು ದಾನ ಮಾಡುವಂಥದ್ದು ನೋಡಿ ಶನಿವಾರದಂದು ಬಡವರಿಗೆ ಕಪ್ಪು ಎಳ್ಳು ಎಣ್ಣೆ ಅಥವಾ ಬೇಳೆಕಾಳುಗಳನ್ನು ದಾನ ಮಾಡತಕ್ಕಂಥದ್ರಿಂದ ಶನಿ ಒಂದು ಶನಿಯ ಮಹತ್ವನ ಪ್ರಭಾವ ಇದೆಯಲ್ಲ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಶುಭ ಪ್ರಭಾವಗಳು ವೃದ್ಧಿ ಆಗುವಂಥದ್ದು ಕಂಡುಬರುವಂಥದ್ದು ಇನ್ನು ದುರ್ಗಾದೇವಿಯ ಆರಾಧನೆ ದುರ್ಗಾ ಅಮ್ಮನವರ ಆರಾಧನೆ ಮಾಡುವಂಥದ್ದು ಇನ್ನು ನಿಮ್ಮ ಜೀವನದಲ್ಲಿ ಬಹಳಷ್ಟು ಅಡೆತಡೆಗಳು ನಿವಾರಣೆಗಳಾಗಿ ನಿಮ್ಮ ಮತ್ತು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವಂತಹ ಸನ್ನಿವೇಶಗಳು ಕಂಡು ಬರುತ್ತೆ ನೋಡಿ ಎಷ್ಟು ಸಿಂಪಲ್ ಇದ್ದಾವೆ ಈ ಪರಿಹಾರಗಳು ಬಹಳ ಈಸಿಯಾಗಿ ನೀವು ಈ ಪರಿಹಾರಗಳನ್ನು ಮಾಡ್ಕೋಬೋದು ಇನ್ನು ಜೊತೆಗೆ ಕೊನೆಯ ಒಂದು ಪರಿಹಾರ ಅಂತ ನೋಡಿದ್ರೆ ಈ ವರ್ಷದಲ್ಲಿ ಹಸಿರು ಬಣ್ಣದ ಒಂದು ಬಟ್ಟೆಯನ್ನು ನೋಡಿ ಪ್ರತಿದಿನ ಹಸಿರು ಬಣ್ಣದ ಬಟ್ಟೆ ನಿಮ್ಮ ಹತ್ರ ಕರ್ವಸ್ತ್ರ ಇಟ್ಕೊಳ್ಳುವಂಥದ್ದು ಬಟ್ಟೆ ಇಟ್ಕೊಳ್ಳುವಂಥದ್ದು ನಿಮ್ಮ ಮನಸ್ಸಿನ ಮೇಲೆ ಬಹಳಷ್ಟು ಸಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರುವಂತಹ ಸಾಧ್ಯತೆಗಳು ಕಂಡುಬರುತ್ತೆ ಇದರಿಂದ ಅದೃಷ್ಟ ಕೂಡ ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ ನೋಡಿ ಈ ಪರಿಹಾರಗಳು ಶ್ರದ್ಧೆ ಮತ್ತು ಭಕ್ತಿಯಿಂದ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ ಖಂಡಿತ ಒಳ್ಳೆಯ ಫಲಗಳನ್ನು ಪಡ್ಕೊಳ್ಳಿ ಎರಡು ಸಾವಿರದ ಇಪ್ಪತ್ತಾರು ಅತ್ಯಂತ ಯಶಸ್ಸಿನ ಫಲಗಳು ಸಿಗಲಿ ಲಾಭದಾಯಕವಲ್ಲದಂಥ ಒಂದು ವರ್ಷವಾಗಲಿ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಭವಂತು